ಇತ್ತೀಚಿನ ದಿನಗಳಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ಕೆಲವರು ಮಾಡ್ತಾ ಇರುವ ಎಡವಟ್ಟುಗಳನ್ನು ಜನರ ಮುಂದೆ ಇಡ್ತಾ ಇರುವಂತಹ Vikas Shastry ಅವರು ಇವತ್ತು ಬೆಳ್ತಂಗಡಿಯಲ್ಲಿ ನಮಗೆ ಸಿಕ್ಕಿದ್ದಾರೆ. ಬೆಳ್ತಂಗಡಿಯ SIT ಕಚೇರಿಗೆ ಒಂದು ಕಂಪ್ಲೇಂಟನ್ನು ಕೊಡುವ ಮೂಲಕ ಅವರು ಹೊರಗಡೆ ಬಂದಿದ್ದಾರೆ. ಏನಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟರು, ಈ ಕಂಪ್ಲೇಂಟ್ನ ಹಿಂದಿನ ಉದ್ದೇಶ ಏನು, ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಮೊದಲನೇದಾಗಿ ನಮಸ್ಕಾರ, ಹೇಗಿದ್ರಿ?
ನಮಸ್ಕಾರ ಸರ್, ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಎಸ್, ಮೈಸೂರಿನಿಂದ ಈಗ ನೀವು ಬೆಳ್ತಂಗಡಿ SIT ಕಚೇರಿಗೆ ಬಂದಿದ್ದೀರಾ. ಸೌಜನ್ಯಗೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ನೀವು ಕೂಡ, ಅಂದ್ರೆ ಆ ಹೆಣ್ಮಗುಗೆ ಒಂದು ನ್ಯಾಯ ಸಿಗಬೇಕು ಅನ್ನೋ ಒಂದು ಉದ್ದೇಶ ನಿಮಗೂ ಕೂಡ ಇದೆ. ಆದರೆ ಆ ಹೆಸರಿನಲ್ಲಿ ಸೌಜನ್ಯ ಎನ್ನುವ ಒಂದು ಹೆಣ್ಣು ಮಗಳ ಹೆಸರನ್ನ ಇಟ್ಕೊಂಡು ಯಾವ ರೀತಿ ಜನರ ದಾರಿ ತಪ್ಪಿಸ್ತಾ ಇದ್ದಾರೆ ಎನ್ನುವ ಒಂದು ಹೋರಾಟವನ್ನ ಕೂಡ ನೀವು ಪ್ಯಾರಲಲ್ಲಿ ಮಾಡ್ಕೊಂಡ್ ಬಂದಿದ್ದೀರಾ. ಇವತ್ತು SITಗೆ ಭೇಟಿ ನೀಡೋದಕ್ಕೆ ಕಾರಣ ಏನು?
ಸರ್, ಇವತ್ತು ನಾವು ಮತ್ತೆ kirik keerthi ಇಬ್ಬರು ಒಂದು ಕಂಪ್ಲೇಂಟನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ಬಂದ್ವಿ. ಏನು ಕಂಪ್ಲೇಂಟ್ ಅಂತಂದ್ರೆ, ಸಾಮಾಜಿಕ ಜಾಲತಾಣ ನೀವು ನೋಡ್ತಾನೆ ಇದ್ದೀರಿ, ದಿನದಿಂದ ದಿನಕ್ಕೆ dharmasthala ಪ್ರಕರಣ ಎಷ್ಟರ ಮಟ್ಟಿಗೆ ಕೆಳಮಟ್ಟಕ್ಕೆ ಹೋಗ್ತಾ ಇದೆ ಅಂತಂದ್ರೆ ನೋಡೋಕ್ಕಾಗ್ತಾ ಇಲ್ಲ. ಅಂದರೆ ಧರ್ಮಸ್ಥಳವನ್ನು ಅಧರ್ಮಸ್ಥಳ ಅನ್ನುವಂಥದ್ದು ಅಥವಾ ಡಮಾರ್ ಸ್ಥಳ ಅಂತ ಕರೆಯುವಂಥದ್ದು ಇವೆಲ್ಲ ಆಗ್ತಾ ಇದೆ ಒಂದು ಕಡೆ. ಸರಿ, SIT ಈಗ ತನಿಖೆಯನ್ನು ಮಾಡ್ತಾ ಇದೆ. SIT ತನಿಖೆಯನ್ನು ಮಾಡಬೇಕಾದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಇರುವಂತಹ ಯೂಟ್ಯೂಬರ್ಸ್, ಸೋಕಾಲ್ಡ್ ಯೂಟ್ಯೂಬರ್ಸ್, ಹೋರಾಟಗಾರರ ಪರ ಇರುವಂತಹ ಯೂಟ್ಯೂಬರ್ಸ್ ಅಂತ ಕರ್ಸ್ಕೊಳ್ಳೋಂಥವ್ರು ಏಕಾಏಕಿ ಹೋಗ್ತಾರೆ, ಒಂದು ಕ್ಯಾಮ್ರಾವನ್ನು ಹಿಡ್ಕೋತಾರೆ, ಅಲ್ಲಿಗೆ ಝೂಮ್ ಮಾಡಿ ಝೂಮ್ ಮಾಡಿ ತೋರಿಸ್ಬಿಟ್ಟು ನೋಡಿ ನೋಡಿ ಆ ಬಾಕ್ಸ್ ಒಳಗೆ ಇಷ್ಟು ಮೂಳೆಗಳಿವೆ. ನಿನ್ನೆ ಯಾವುದೋ ಚಾನಲಲ್ಲಿ ನೋಡ್ತೀನಿ ಸರ್, 120 ಶವಗಳಿದೆ, 120 ಅಸ್ಥಿಪಂಜರ ಸಿಕ್ಕಿದೆ ಅಂತ ಯಾವನೋ ಹೇಳ್ತಾನೆ. ಇದನ್ನ ನಾವು SIT ಅವರ ಮೂಲಗಳ ಪ್ರಕಾರ, SIT ಅವರ ಮೂಲಗಳ ಪ್ರಕಾರ ಅಂತ ಒತ್ತಿ ಒತ್ತಿ ಹೇಳ್ತಾರೆ. ಆ ಕ್ಲಿಪ್ಪಿಂಗ್ಸ್ನೆಲ್ಲ ಕಟ್ ಮಾಡಿ ಲಿಂಕನ್ನು ಕೊಟ್ಟಿದ್ದೀವಿ SIT ಅವರಿಗೆ. ಅವ್ರು ಹೇಳ್ತಾ ಇದೀವಿ, ನೋಡಿ ಸರ್, ನೀವು ಮೂಲಗಳು ಕೊಟ್ಟಿದ್ರೆ ಅವ್ರಿಗೆ ಮಾತ್ರ ಕೊಡಬೇಡಿ, ನಮಗೂ ಕೊಡಿ, ನಾವು ಅದನ್ನು ಪ್ರಸಾರ ಮಾಡ್ತೀವಿ. ಅದು ಹೆಂಗೆ ಏಕಪಕ್ಷೀಯವಾಗಿ ಕೆಲಸ? SIT ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ, ಇಲ್ಲ ಸರ್, ಒಂದೇ ಒಂದು ಸಣ್ಣ ಮಾಹಿತಿ ಕೂಡ ನಮ್ಮಿಂದ ಲೀಕ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
SIT ಟೀಮಿಂದ
SIT ಟೀಮಿಂದ ಕ್ಲಿಯರ್ ಆಗಿ ಸೈಮನ್ ಅನ್ನುವಂತಹ ಒಬ್ಬರು SP ಅವರು ಮಾತಾಡ್ತಾರೆ. ಅವರು ಕ್ಲಿಯರ್ ಆಗಿ ಹೇಳ್ತಾರೆ, ನಮ್ಮಿಂದ ಹೋಗೋಕೆ ಸಾಧ್ಯನೇ ಇಲ್ಲ, ನಾವೇನು ಹುಚ್ಚರೇನ್ರಿ ಕೊಡೋಕ್ಕೆ, ನಾವೇನು ಇದು ಕೆಲಸ ಮಾಡಕ್ಕೆ ಬಂದಿರೋದಿಲ್ಲ, ಇನ್ವೆಸ್ಟಿಗೇಷನ್ ಮಾಡಕ್ಕೆ ಬಂದಿರೋದು, ಇವನು ಕೊಟ್ಟು ನಮ್ಗೆ ಆಗ ಲಾಭ ಏನು ಅಂತ ಅವರು ಒಂದು ಲಾಜಿಕಲ್ ಪಾಯಿಂಟ್ ಕೇಳ್ತಾರೆ. ಇವರು ಸುಳ್ಳು ಹೇಳುವಂತಹ ರೀತಿಯಲ್ಲಿ ಈ SITಯನ್ನು ಬಳಸ್ಕೊಂಡು SITಗೆ ಕಳಂಕ ತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಕ್ಲಿಯರ್. ಇವಾಗ ಇದರಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಸಾವಿರಾರು ಹೆಣ, ನೂರಾರು ಹೆಣ ಸಿಕ್ಬಿಡ್ತು ಇವರಿಗೆ, ಅಸ್ಥಿಪಂಜರ ಸಿಕ್ತು ಅಂತ. ಕೊನೆಗೆ SITಲಿ ಯಾವುದೋ ಒಂದು ನಂಬರ್ ಬರ್ಬೋದು. ನೋಡಿ, ಅವತ್ತು ನಾವು ನೂರಾರು ಅಂತ ಹೇಳಿದ್ವಿ, ಇವತ್ತು ಇಷ್ಟು ನಂಬರ್ ಕೊಟ್ಟಿದ್ದಾರೆ, SIT ಅವರು ಡೀಲ್ ಆಗಿದ್ದಾರೆ, SIT ಅವ್ರಿಗೆ ಪೇಮೆಂಟ್ ಹೋಗಿದೆ, SIT ಅವ್ರನ್ನ ಕೊಂಡ್ಕೊಂಡಿದ್ದಾರೆ, ಇದೊಂದು ಮಾತಾಡುವಂತಹ ಪ್ರಯತ್ನಕ್ಕೆ ಇವರು ಕೈ ಹಾಕಿದ್ದಾರೆ ಅನ್ನೋದು ನಮ್ಗೆ ಬರ್ದಿಟ್ಕೊಬಿಡಿ ಸರ್, ಇದು ಈ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ, ಹೇಳಿಲ್ಲ ಅಂದ್ರೆ ಕೇಳಿ ಸರ್.
SIT ಅವರು ಸರಿ ಇಲ್ಲ, ಫ್ಯೂಚರಲ್ಲಿ ಇದಾಗುತ್ತೆ ಅಂತ ಅನ್ಸುತ್ತೆ ನಿಮಗೆ?
SIT ಮಾರಾಟವಾಗಿದೆ ಅಂತ ಇವ್ರು ಹೇಳೇ ಹೇಳ್ತಾರೆ, SIT ಕಳಂಕ ತಂದೆ ತರ್ತಾರೆ. ಸೊ ಅದಕ್ಕೋಸ್ಕರನೇ ನಾವು ಆಫೀಸರ್ಸ್ನ ಭೇಟಿ ಮಾಡಿ ನಿಮಗೆ ಅಂಟುತ್ತಿರುವಂತಹ ಕಳಂಕವನ್ನು ನೀವೇ ಒರೆಸ್ಕೊಳ್ಳೋ ಪ್ರಯತ್ನ ಮಾಡಿ ಅಂತ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ, ಲಿಂಕ್ಸನ್ನು ಕೊಟ್ಟಿದ್ದೀವಿ. ಅವರು ಒಂದಷ್ಟು ಹೇಳಿದ್ದಾರೆ ಕ್ಲಿಪ್ಪಿಂಗ್ಸ್ನೆಲ್ಲ ಕಟ್ ಮಾಡಿಕೊಡಿ ಅಂತ, ಅದನ್ನು ಕೂಡ ಕೊಡ್ತೀವಿ. ಒಂದು ತಾರ್ಕಿಕ ಹಂತಕ್ಕೆ ಕೇಸ್ ಹೋಗೋ ತನಕ ಯಾರು ಕೂಡ ವರ್ಡಿಕ್ಟಿಗೆ ಬರಬೇಡಿ ಅಂತ ಕ್ಲಿಯರ್ ಆಗಿ ಹೇಳ್ತೇನೆ ಸರ್.
ಎಸ್, ಇನ್ನು ನಾವು ಮಾಧ್ಯಮಗಳಲ್ಲಿ ಗಮನಿಸಿದಂಗೆ, ನಾವು ಕೂಡ ನೋಡಿದಂಗೆ SIT ವಿಚಾರವಾಗಿ, ಈ ಪ್ರಕರಣದ ತನಿಖೆಯ ವಿಚಾರವಾಗಿ ರಾಜ್ಯದ ಹೋಮ್ ಮಿನಿಸ್ಟರ್ ಆಗಿರುವಂತಹ ಪರಮೇಶ್ವರ್ ಅವ್ರಿಗೆ ಏನೂ ಗೊತ್ತಿಲ್ಲ. ಅಂದರೆ police team, SIT team ಅವ್ರಿಗೆ ಇನ್ನೂ ಯಾವುದೇ ರೀತಿಯ ಮಾಹಿತಿಯನ್ನ ಕಂಪ್ಲೀಟ್ ಆಗಿ ಹಂಚ್ಕೊಂಡಿಲ್ಲ.
ರಾಜ್ಯದ ಹೋಮ್ ಮಿನಿಸ್ಟರ್ಗೆ ಗೊತ್ತಿಲ್ಲದಿರುವಂತಹ ಮಾಹಿತಿ ಇವರಿಗೆಲ್ಲ ಹೆಂಗ್ ಗೊತ್ತಾಗುತ್ತೆ, ಹೆಂಗ್ ಗೊತ್ತಾಗ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತೆ?
ನೋಡಿ, SIT special investigation ಟೀಮ್ನ ರಚನೆ ಮಾಡಿದಂಥವರೇ ಸರ್ಕಾರ. ಆ ಸರ್ಕಾರಕ್ಕೆ ಇವ್ರು ಇನ್ನೂ ಯಾವುದೇ ರೀತಿಯ ವರದಿಯನ್ನು ಕೊಟ್ಟಿಲ್ಲ. ಇವರು ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಕ್ಯಾಮ್ರಾ ಮುಂದೆ ಏನಾದರೂ ಕಂಟೆಂಟ್ ಕೊಡಬೇಕಲ್ಲ. ಸಿ, ಆ್ಯಸ್ ಎ ಜರ್ನಲಿಸ್ಟ್ ನಿಮಗೂ ಗೊತ್ತಿರುತ್ತೆ, ಕಂಟೆಂಟ್ is a key. ಇವತ್ತು ಸಕ್ಸಸ್ ಆಗಬೇಕು ಒಂದು ಕಂಟೆಂಟ್ ಬೇಕು. ಸೊ ಆ ಕಂಟೆಂಟ್ ಕೊಡುವ ಭರದಲ್ಲಿ ಇವರು ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಏನಿಲ್ಲ, ಸುಮ್ಮನೆ ಸುಳ್ಳುಗಳು ಹೇಳ್ಬಿಡೋದು. ಬಾಯಿ ಅವ್ರದ್ದು ಒಂದೊಂದು ಚಾನಲಲ್ಲಿ ಒಂದೊಂದು ಸುಳ್ಳುಗಳನ್ನ ನಾನು ಬೇಕಾದರೆ ಒಂದು 100 ಸುಳ್ಳುಗಳನ್ನ ನಾನು ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡಬಲ್ಲೆ. ನನಗೊಂದು ದಿವಸ ಟೈಮ್ ಕೊಡಿ, ನಿಮ್ಮ ಸ್ಟುಡಿಯೋಗೆ ಬರ್ತೀನಿ, ಅವ್ರದ್ದು ಒಂದೊಂದನ್ನು ಎಕ್ಸ್ಪೋಸ್ ಮಾಡ್ತಾ ತೋರಿಸ್ತೀನಿ. ಅಷ್ಟು ಸುಳ್ಳುಗಳ ಸುರುಮಳೆ ಸುರಿಸ್ತಂತ ಅವನೊಬ್ಬ ಮಂಡ್ಯದವನು ಯಾರೋ ಇದ್ದಾನಲ್ಲ, KR ಪೇಟೆ ಎಲೆಕ್ಷನ್ ನಿಂತಿದ್ನಲ್ಲ ಚಂದನ್ ಗೌಡ, ಆ ತರ್ಡೈ ಸುಬ್ರಹ್ಮಣ್ಯ ಎಸ್ ಅಂಡಿಗೆ ಎಂಥ ವಾಯ್ಸು ಆ ಮನುಷ್ಯ ಒಬ್ಬ. ಇವ್ನು ಕುಡ್ಲ ರ್ಯಾಂಪೇಜು ಅವ್ನು ಜರ್ನಲಿಸ್ಟೇ ಅಲ್ಲ ಬಿಡಿ, ಸುಮ್ಮನೆ ಮೈಕ್ ಒಂದು ಸಿಗುತ್ತೆ ಅಂತ ಅಂದ್ಬಿಟ್ಟು ನಮಸ್ತೆ welcome to Rambla family ಅಂತ ಏನೋ ಅಂತಾನೆ. ಈ ಇಂಥವ್ರನ್ನೆಲ್ಲ ನಂಬ್ಕೊಂಡು ನಮ್ಮ ಜನ ಸತ್ಯದ ಪರ ಹೋರಾಟ ಮಾಡ್ತಾ ಇರೋರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಮಾತಾಡ್ಕೊಳ್ಳಿ, ಒಂದಿನ ರಿಯಲೈಸ್ ಆಗ್ತಾರೆ. ಯಾವತ್ತೂ ನೀವು ಇತಿಹಾಸ ತೆಕ್ಕ ಬಂದ್ರು ಮೊದಲು ಒಳ್ಳೇದು ಮಾಡಕ್ ಬಂದವ್ರಿಗೆಲ್ಲ ಬೈದು ಕಳ್ಸಿರೋರೆ ನಮ್ಮ ಜನಗಳು, ಆಮೇಲೆ ಅವ್ರನ್ನ ಕೊಂಡಾಡಿದ್ದಾರೆ. ಅದಾಗುತ್ತೆ ಅನ್ನೋ ನಂಬಿಕೆ ಅಂತೂ ಸ್ಟ್ರಾಂಗ್ ಆಗಿದೆ ನನಗೆ. ನೋಡೋಣ, ಇದೊಂದು ಎಂಡ್ ಬರಲಿ, ತಾರ್ಕಿಕ ಅಂತ್ಯ ಸಿಗ್ಲಿ ಅನ್ನೋದು ನನ್ನ ಉದ್ದೇಶ.
ಈಗ ಯಾರ್ಯಾರ ಮೇಲೆ ನೀವು ಪರ್ಟಿಕ್ಯುಲರ್ ಆಗಿ SITಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀರಾ ಅಂತ, ಯಾರಾದ್ರೂ ಹೆಸರನ್ನ ಮೆನ್ಷನ್ ಮಾಡಿ ಕೊಟ್ಟಿದ್ದೀರಾ, ಚಾನಲ್ನ ಮೆನ್ಷನ್ ಮಾಡಿ ಕೊಟ್ಟಿದ್ದೀರಾ?
ಕ್ಲಿಯರ್ ಆಗಿ ಕೊಟ್ಟಿದ್ದೀವಿ. ಆ ಜಗದೀಶ್ ಲಾಯರ್ ವಕೀಲ್ ಸಾಬ್, ನನಗೆ ಆ ಪವನ್ ಕಲ್ಯಾಣ್ ಯಾಕೆ ಆ ಸಿನಿಮಾ ಮಾಡಿದ್ರು ಅನ್ನೋ ಡೌಟ್ ಬರ್ತಾ ಇದೆ. ಆ ಸಿನಿಮಾ ಮಾಡಿದ ಮೇಲೆ ಯಾಕೆ ಇವ್ನು ಕರ್ನಾಟಕದ ವಕೀಲ್ ಸಾಬ್ ಆಗೋ ಯೋಗ್ಯತೆ ಇದೆಯಾ? ಈ ವಕೀಲನ ಈ ವ್ಯಕ್ತಿ ಡಾಕ್ಯುಮೆಂಟ್ಸ್ ನೋಡಿದ್ದೀರಾ ನೀವು ಯಾರಾದರೂ ಆ ವ್ಯಕ್ತಿದು? ಆ ವ್ಯಕ್ತಿ ವಕೀಲನೇ ಅಲ್ಲ, ಬಾರ್ ಲೈಸೆನ್ಸಿಂದ ಏನೋ ಬಾರ್ ಲೈಸೆನ್ಸ್ ಒಂದು ಇದಾಗಿದೆ ಅಂತ ಮಾಹಿತಿಗಳಿವೆ. ಅವನು ವಕೀಲ್ ಸಾಬ್ ಅಂತ ಕರ್ಕತಾನ ಅವನ ಮೇಲೆ. ಚಂದನ್ ಗೌಡ, ಸುಬ್ರಹ್ಮಣ್ಯ ಆಂಟಿಗೆ ಮತ್ತು ನಮ್ಮ ಕುಡ್ಲ ರ್ಯಾಂಪೇಜ್ನ ಈ ಅಜಯ್ ಮತ್ತು ಇನ್ನೂ ಒಂದಷ್ಟು ಹಲವಾರು ಒಂದು 10-15 ಜನರದ್ದು ಹಾಕಿ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಇವರು ನೋಡ್ತೀವಿ, ಅದಕ್ಕೆ ಏನು ಆ್ಯಕ್ಷನ್ ತೆಗೋಬೇಕು ತಗೊಳ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಇವ್ರು ಏನು ತಗೊಳ್ತಾರೆ ಅನ್ನೋದು ನಮ್ಗೆ ಇನ್ನೂ ಗೊತ್ತಿಲ್ಲ. ತಗೊಂಡ ಮೇಲೆ ಅದ್ರ ಬಗ್ಗೆ ತಿರ್ಗಾ ಮಾತಾಡ್ಬೋದು.
ಓಕೆ, ಇನ್ನೊಂದು ವಿಚಾರ ಏನು ಅಂತಂದ್ರೆ, ಇತ್ತೀಚೆಗೆ ಗಿರೀಶ್ ಮಟ್ಟಣ್ಣನವರು, ಅಂದ್ರೆ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದೀನಿ ಅಂತ ಗುರುತಿಸ್ಕೊಂಡಿರುವಂತಹ ಗಿರೀಶ್ ಮಟ್ಟಣ್ಣನವರು ಬುರುಡೆ ವಿಚಾರವಾಗಿ ಒಂದು ಮಾತನ್ನ ಲೈವ್ನಲ್ಲಿ ಬಂದು ಹೇಳ್ತಾರೆ. ಏನಂತ ಅಂತಂದ್ರೆ, ಅಲ್ಲಿರುವ ಬುರುಡೆಗಳನ್ನ dharmasthala ದ ಸುತ್ತಮುತ್ತ ಇರುವ ಹೈನಾಗಳು, ಉಡಗಳು, ಹಂದಿಗಳು ಬಗೆದು ಎತ್ಕೊಂಡು ಹೋಗಿರುವ ಸಾಧ್ಯತೆ ಇದೆ ಅಂತ. ಈ ತರಹದ ಒಂದಷ್ಟು ಅಲಿಗೇಷನ್ಸ್ನ ಕೇಳಿಸ್ಕೊಂಡಾಗ ನಿಮ್ಗೆ ಅನ್ಸುತ್ತೆ?
<laughs> ನನಗೆ ಆ ವ್ಯಕ್ತಿ ಮೊನ್ನೆ ಯಾರೋ ಮಾತಾಡ್ತಾ ಹೇಳ್ತಾ ಇದ್ರು, ನನಗೆ ಅವ್ರ ಹೆಸರು ನೆನಪು ಬರ್ತಾ ಇಲ್ಲ. ನೈಟ್ ಹೊತ್ತು ಮಲಗಬೇಕಾದ್ರೆ ಚಾರ್ಲಿ ಚಾಪ್ಲಿನ್ ವಿಡಿಯೋ ನೋಡಿ ಮಲಗ್ತಾ ಇದ್ದೆ, ಈಗ ನಾನು ಗಿರೀಶ್ ಮಟ್ಟಣ್ಣನ ವಿಡಿಯೋ ನೋಡ್ಕೊಂಡು ಮಲಗ್ತೀನಿ, ಒಳ್ಳೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ನಾನು ಅಂತ ಹೇಳಕ್ ಸ್ಟಾರ್ಟ್ ಮಾಡ್ಯಾರೆ. ಅಂದ್ರೆ ಹುಚ್ಚು ಅಣ್ಣಪ್ಪ ಸ್ವಾಮಿ ಶಾಪ ಇದೆ, ಹುಚ್ಚು ಹಿಡಿದಿದೆ ಅವನಿಗೆ. ನೋಡಿ, ಹೈನಾ ಓಡಾಡುತ್ತೇನ್ರಿ, ಹಿಮಾಚಲ್ ಪ್ರದೇಶ ಅಂಥ ಜಾಗಗಳಲ್ಲಿ ಇರೋದ ಈ ಹೈನಾ. ಯಾರೋ ಕತ್ತೆ ಕಿರ್ಬ ಅಂತ ಅದು ಓಡಾಡ್ಬೋದೇನೋ, ಅದು ಆರಡಿ ಹಳ ತಳ್ಳ ತೆಗೆದು ಇವರೇ ಇತ್ತು JCB ತರ್ಸಿ ಹಾಕ್ಸಿದ್ರು, ಇಟಾಚಿ ತರ್ಸಿ ಹಾಕ್ಸಿದ್ರು, ಇದು ಹೋಗಿ 5 ಅಡಿ ಹಳ್ಳ ತೆಗೆದುಬಿಟ್ಟು ಅದನ್ನು ತಿನ್ನುತ್ತೆ ಅಂತ ಹೇಳ್ತಾನೆ. ಇನ್ನೊಂದು ಉಡ, ಉಡ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಪ್ರಾಣಿಗಳನ್ನ ತಿನ್ನುತ್ತೆ ಹೊರತು ಮನುಷ್ಯರ ಬುರುಡೆ ಅದಕ್ಕೆ ತುಂಬ ಇಷ್ಟ ಅಂತೆ. ಅದಕ್ಕೆ ಯಾರೋ ಟ್ರಾಲ್ ಕೂಡ ಮಾಡಾಕಿದ್ರು, ಅಣ್ಣ 30 ವರ್ಷದಿಂದ ನನ್ನ ಏನೋ ಮಾಡ್ತಿದ್ದಾರೆ ಅಂತ ಪ್ರದೀಪ್ ಈಶ್ವರ್ ಅವ್ರ ವಾಯ್ಸ್ ಹಾಕಿ. ಎಂಥ ಕಚಡಗಳು ಅಂತಂದ್ರೆ ಇವರೆಲ್ಲ ಹೋರಾಟಗಾರರಲ್ಲ, ಇವರಿಗೆ ಸೌಜನ್ಯಕ್ಕೆ ನ್ಯಾಯ ಬೇಕಾಗಿಲ್ಲ. ಈ ಒಂದು ಇಶ್ಯೂನ ಉಳಿಸ್ಕೊಂಡು ಅವ್ರ ಹೊಟ್ಟೆಪಾಡನ್ನು ಬಳಸ್ಕೊತಾ ಇದ್ದಾರೆ. ಅಂದ್ರೆ ಅವನ ಹೊಟ್ಟೆಪಾಡು ಅವನ ಜೀವನಕ್ಕೋಸ್ಕರ ಮಾಡ್ತಾ ಇರುವಂತಹ ಹುನ್ನಾರ ಇದು ಅಷ್ಟೇ. ಆ ಮಹೇಶ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣ, ಅವನು ಇವ್ರ ಗುರುಗಳೆಲ್ಲ ಗುರುಗಳು ಸೋಮನಾಥ್ ನಾಯ್ಕ, ಅವನು ಎಷ್ಟು ವರ್ಷದಿಂದ ಹೋರಾಟ ಮಾಡ್ಕೊ ಬಂದ, ಅವನ ಮನಸ್ಥಿತಿ ಏನು, ದೇವಸ್ಥಾನನ ಹೆಂಗ್ ಕಸ್ಕೊಳ್ಬೇಕು, ದೇವಸ್ಥಾನನ ಹೆಂಗ್ ಸರ್ಕಾರಕ್ಕೆ ಒಪ್ಸ್ಬೇಕು, ಇದಾಗಲ್ಲ ಅವನ ಕೈಯಲ್ಲಿ. ಸುಮ್ಮನೆ ಇದು ಟೈಮ್ ಪಾಸ್ ಮಾಡ್ಲಿಕ್ಕೋಸ್ಕರ ಒಂದಷ್ಟು ಹಣ ಕಲೆಕ್ಟ್ ಮಾಡೋದು, ಡಬ್ಬಿಗಳಿಡೋದು. ಈಗ ಸೌಜನ್ಯನ ವಿಷಯ ಏನಾಯ್ತು ಸರಿ, SIT ಬಂತಲ್ಲ, SITಗೂ ಸೌಜನ್ಯಗೂ ಸಂಬಂಧನೇ ಇಲ್ಲ ಈಗ. ಅದು SIT ಅಧಿಕಾರಿಗಳು ಹೇಳಿದರೆ, ಸರ್ಕಾರನೂ ಹೇಳಿದೆ. SIT ತನಿಖೆಗೂ ಸೌಜನ್ಯ ಕೇಸ್ಗೂ ಸಂಬಂಧ ಇಲ್ಲ. ಒಬ್ರು ಜಸ್ಟಿಸ್ ಫಾರ್ ಸೌಜನ್ಯ ಮಾತಾಡೋರು ಎಲ್ಲೋದ್ರು ಪುಣ್ಯಾತ್ಮರು. ಸೌಜನ್ಯಗೆ ನ್ಯಾಯ ಬೇಡವಾ ಇವ್ರ ಪ್ರಕಾರ? ಹಂಗಾರೆ ಸೌಜನ್ಯ ಈಗ ಒಂದು ವರ್ಚುವಲ್ ಟಾಪಿಕ್ ಆಗಿದ್ಲಿ ಇಷ್ಟು ದಿನ, ಈಗ ದೊಡ್ಡ ಟಾಪಿಕ್ ಸಿಕ್ತು, ಅಲ್ಲಿ ಜಂಪ್ ಆಗೋಣ, ಬುರುಡೆ ಸಿಕ್ಲಿ ಈಗ ಸೌಜನ್ಯ ನೋಡೋಣ ನಾಳೆ. ಇದು ಯಾವತ್ತು ಮಾರ್ಕೆಟ್ ಡೌನ್ ಆಗುತ್ತೆ ಅವಾಗ ಸೌಜನ್ಯ ತರೋಣ ತಿರ್ಗಾ ಮಾರ್ಕೆಟ್ಗೆ. ಏನಿದೆ ಅರ್ಥ ಏನಿದೆ ಅದು? ಕಚಡ ನಾಲಾಯಕ್ಗಳು.
ಎಸ್, ಈ ರೀತಿ ಮಾಹಿತಿಗಳನ್ನ ನೋಡಿಕೊಂಡು ಅಂದರೆ ಜನ ಮಿಸ್ಲೀಡ್ ಆಗ್ತಾ ಇದ್ದಾರೆ. ಅಂದರೆ ಅದು ಜನರದ ಓಪನ್ ತಪ್ಪು ಅಥವಾ ಜನರ ತಪ್ಪು ಅಂತ ಹೇಳೋದಕ್ಕೂ ಆಗಲ್ಲ. ಯಾಕೆ ಅಂತಂದರೆ ಯಾರೋ ಒಬ್ಬ ವ್ಯಕ್ತಿ ಬಂದು ಹೇಳಿದಾಗ ಆಮೇಲೆ ಆ ಗ್ರೂಪ್ನಲ್ಲಿ ಗಿರೀಶ್ ಮಟ್ಟಣ್ಣವರು ಗುರುತಿಸ್ಕೊಂಡಿರೋದ್ರಿಂದ ಅವರು ಮಾಜಿ ಪೊಲೀಸ್ ಅಧಿಕಾರಿ, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡಿ ಬಂದಂಥವರು, ಈ ತರಹದ ಸಾಕಷ್ಟು ಒಂದಷ್ಟು ಬೇಸಿರುವ ಕಾರಣಕ್ಕೆ ಜನ ಇದನ್ನೆಲ್ಲ ಈ ಥರ ಮಿಸ್ಲೀಡ್ ಮಾಡೋದನ್ನೆಲ್ಲ ನಂಬ್ತಾ ಇದ್ದಾರೆ ಅಂತ ಹೊರಗಡೆ ನೋಡಿದಾಗ ಕಾಣಿಸ್ತಾ ಇದೆ. ಅವ್ರ ಕಮೆಂಟ್ನಲ್ಲಿ ಕಮೆಂಟ್ ಟೈಪ್ ಮಾಡೋದನ್ನ ಓದೋದಾಗಲೂ ಕಾಣಿಸ್ತಾ ಇದೆ. ಅಂತ ಜನಗಳಿಗೆ, ಅಂದರೆ ಮಿಸ್ಲೀಡ್ ಆಗ್ತಿರೋ ಜನಗಳಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಜನಗಳೇ ಮಬ್ಬಾಗಬೇಡಿ ಅಷ್ಟೆ. ಗಿರೀಶ್ ಮಟ್ಟಣ್ಣ ಡಿಸ್ಮಿಸ್ಡ್ ಪೊಲೀಸು, ಅವ್ನು ಮಾಜಿ ಪೊಲೀಸ್ ಅಂತ ದಯವಿಟ್ಟು ಕರಿಬೇಡಿ. ಅವ್ನು ಇನ್ಎಲಿಜಿಬಲ್, ಅವನ ಕೆಲಸ ಮಾಡಿಕ್ ಯೋಗ್ಯತೆ ಇಲ್ಲ ಅಂತ ಅವ್ನು ಕಳ್ಸಿರೋದು ಮನೆಗೆ. ಹುಸಿ ಬಾಂಬಿಟ್ಟು ಅವನನ್ನು ಹೆಂಗೆ ನಂಬ್ತಾ ಇದ್ದೀರಾ ನೀವು? ಅವನಿಗೆ 3 ಪೈಸಾ ಜ್ಞಾನ ಇಲ್ಲ ತಲೆಯಲ್ಲಿ. ಹೈನಾ ಕತೆ ಕೇಳಿದ್ದೀರಾ, ಉಡೋದ್ ಕತೆ ಕೇಳಿದ್ದೀರಾ, ನಾಳೆ ಇನ್ನೊಂದು ಕತೆನ ಏನಾದರೂ ಹೇಳ್ತಾನೆ ಅವನು. ಬೇಕಾದ್ರೆ ಅಡಿಯಿಂದ ಒಂದಷ್ಟು ಜನರನ್ನ ದಣಿಗಳು ಕಳಿಸಿದ್ದಾರೆ, ಕಳಿಸ್ಬಿಟ್ಟು ಅಗಸಿದ್ದಾರೆ ಅಡಿಯಿಂದ, ಯಾವುದೋ ಒಂದು ಕಡೆಯಿಂದ ಅಗದು ಒಳಗೋಗಿ ಸುರಂಗ ಮಾರ್ಗ ಮಾಡಿ ಅಲ್ಲಿಂದ ಹೆಣವನ್ನು ತೆಗೆದುಕೊಂಡು ಹೋದ್ರು ಅಂತ ಹೇಳಿದ್ರು ನೀವು ಆಶ್ಚರ್ಯ ಪಡಬೇಡಿ. ಯಾಕೆಂದ್ರೆ ಅಷ್ಟು ಖರಾಬ್ ನನ್ನ ಮಗ ಅವನು. ಅವನನ್ನು ನಾವು ಸೀರಿಯಸ್ ಆಗಿ ತಗೊಂಡಷ್ಟು ಮಾಧ್ಯಮ ದಾರಿ ತಪ್ಪುತ್ತೆ, ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಅಬ್ಬರ ಆಗುತ್ತೆ. ಜನಗಳು ನಂಬೇಡಿ, ತಗೊಳ್ಳಿ. ಸತ್ಯಾಸತ್ಯತೆ SITಯಿಂದ ವರದಿ ಬಂದೇ ಬರುತ್ತೆ. 1 ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು, 6 ತಿಂಗಳಾಗ್ಬೋದು, ಬರಲೇಬೇಕು. ಬಂದಾಗ ನೀವು ಅದನ್ನು ನೋಡಿ, ಅದು ಕಂಪೇರ್ ಮಾಡಿ, ಇವ್ರು ಹೇಳಿದ ಸುಳ್ಳುಗಳಿಗೂ ಇಲ್ಲಿ ಬಂದ ರಿಪೋರ್ಟ್ಗೂ ಏನಿದೆ ಅನ್ನೋದು ಹೇಳಿ. ಸುಮ್ಮನೆ ಈಗಲೇ ಡಿಸಿಷನ್ಗೆ ಬಂದು ಕಾಮಂದ ಕಾಮನ್ ಯಾಕೆ? ಅವ್ರು ಮಾಡ್ತಾ ಇರುವಂಥ ಕೆಲಸಗಳನ್ನ ಸ್ವಲ್ಪ ನೋಡಿ. ನಮ್ಮ ದೇಶದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಒಬ್ಬ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಬೇಕು ಅಂತಂದರೆ ಸೋಷಿಯಲ್ ಮೀಡಿಯಾನ ಒಂದು ಚಿಕ್ಕ ಅಸ್ತ್ರ ಸಾಕು.
ಇದು ಇವತ್ತಾಗ್ತಿದೆ. ಅವ್ನು ಯಾರೋ ಒಬ್ಬ ಬಂದು ವಿಡಿಯೋ ಮಾಡ್ತಾನಂತೆ, AI ತೋರಿಸ್ತಾನಂತೆ, ಜನ ನಂಬ್ತಾರಂತೆ, ಮಬ್ಬಾಗ್ತಾರಂತೆ. ನಾವು ಸತ್ತಿದ ಜೊತೆ ಪೇಪರ್ ಹಿಡ್ಕೊಂಡು ಮಾತಾಡ್ತೀವಂತೆ, ಬಾಯಿಗೆ ಬಂದಂಗೆ ಹೇಳ್ತಾರಂತೆ, ಪೇಮೆಂಟ್ ಎಷ್ಟು ಬಂತು, ಪೇಮೆಂಟ್ ಎಷ್ಟು ಬಂತು. ಇದೇನು ಕೊಡಿಸ್ಬಿಡ್ರಪ್ಪ ಅತೆಗೆ, ಬಿಟ್ಬಿಡ್ತೀವಿ ಇದೆಲ್ಲ.
ಎಸ್, ಅದನ್ನು ಕೇಳೋಣ ಅಂತ ಅನ್ಕೊಂಡೆ. ಈ ಅಂದ್ರೆ ಸೌಜನ್ಯ ಪರ ಹೋರಾಟಗಾರರು ಅಂತ ಏನು ಕಳೆದ ಒಂದು 12-13 ವರ್ಷದಿಂದ ಗುರುತಿಸ್ಕೊಂಡಿದ್ದಾರೆ, ಅವರ ವಿರುದ್ಧ ಯಾರೇ ಮಾತನಾಡಿದ್ರು ಅಥವಾ ಅವರು ಹೇಳುವ ಕತೆಗಳಿಗೆ ಯಾರೇ ಪ್ರಶ್ನೆ ಮಾಡಿದ್ರು, ಅದು ಒಳ್ಳೆ ರೀತಿಯಲ್ಲಾದ್ರೂ ಆಯ್ತು, ಯಾವ ರೀತಿಯಲ್ಲಾದ್ರೂ ಆಯ್ತು, ಪ್ರಶ್ನೆ ಮಾಡಿದ್ರು ಅವರಿಗೆ dharmasthala ದ ಕಡೆಯಿಂದ ಪೇಮೆಂಟ್ ಬಂದಿದೆ ಅಂತ ಹೇಳ್ತಾರೆ. ನಾನು ಅಂದ್ರೆ ನಿಮ್ಮ ಸಾಕಷ್ಟು ವಿಡಿಯೋಗಳನ್ನು ನಾನು ನೋಡಿದ್ದೀನಿ, ನಿಮಗೂ ಕೂಡ ಅದೇ ಥರದ್ದು ಕಮೆಂಟ್ಗಳು ಸಾಕಷ್ಟು ಬಂದಿದೆ. ಅಂದ್ರೆ ಇದು ಜನರ ಪ್ರಶ್ನೆ, ನಿಮ್ಮ ಅಕೌಂಟಿಗೆ ಎಷ್ಟು ಬಂದಿದೆ ಪೇಮೆಂಟ್?
ಅದಕ್ಕೆ ನನ್ನ ಅಕೌಂಟ್ನ ಬೇಕಾದ್ರೆ ಸಾಧ್ಯವಾದರೆ ನಿಮ್ಮ ಮುಂದೆ ಬಹಿರಂಗಪಡಿಸ್ತೀನಿ. ನನಗೆ ಬರುವಂತಹ ಆದಾಯ ಬಿಟ್ಟು dharmasthala ದಿಂದ ಅಕೌಂಟ್ಗೆ ಹಾಕ್ಸ್ಕೊಳ್ಳೋ ಪೆದ್ದನು ನಾನಲ್ಲ, ಆಕಾಶ್ ಬುದ್ಧಿವಂತರು, ಆಕಾಶ್ ಪೆದ್ರು ಅವರು ಅಲ್ಲ. ಆಮೇಲೆ ಇನ್ನೊಂದು ಏನಕ್ಕೆ ಪೇಮೆಂಟ್ ಕೊಡ್ತಾರೆ, ಇನ್ನೊಂದು ನಾವೇನಕ್ಕೆ ಪೇಮೆಂಟ್ ಇಸ್ಕೋಬೇಕು? ಭಗವಂತ ನಮಗೆ ಏನು ಕೊಡ್ಬೇಕು ಅದು ಕೊಟ್ಟಿಯಾನೆ. ಈ ನನ್ನ ಮಕ್ಕಳು ಪೇಮೆಂಟ್ ಗಿರಾಕಿಗಳು ಅಂತ ಅಂದಿದ ತಕ್ಷಣ ನಾನು ಪೇಮೆಂಟ್ ಗಿರಾಕಿ ಆಗಲ್ಲ. ಹೌದು, ಈಗ ಹೋಗಿ ಇಸ್ಕೋತೀನಿ, ಪ್ರಸಾದ ಇಸ್ಕೋತೀನಿ, ಪೇಮೆಂಟ್ ಪ್ರಸಾದ ಆಗಿ ಬರಲಿ ನನಗೆ ಸಾಕು.
ಅಂದ್ರೆ ಅವರು ಆರೋಪ ಮಾಡೋ ಪ್ರಕಾರ ನೀವು veerendra hegde ಅವ್ರ ಜೊತೆಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ಅವ್ರು ನಿಮ್ಗೆ ದುಡ್ಡು ಕೊಡ್ತಾರೆ ಅನ್ನೋ ರೇಂಜಿಗೆ ಮಾತಾಡ್ತಾರೆ.
<laughs> veerendra hegde ಅವ್ರನ್ನ ನಾವು ಡೈರೆಕ್ಟಾಗಿ ಕಾಂಟ್ಯಾಕ್ಟಲ್ಲಿ ಇರುವಂತಹ ಪ್ರಕ್ರಿಯೆ ಬರೋಲ್ಲ. ಯಾಕೆಂತಂದ್ರೆ ಎಲ್ಲರೂ ಸಾಮಾನ್ಯವಾಗಿ ಹೋಗಿ ಏನು ಮಾತಾಡಿಸ್ತಾರೆ, ನಾವು ಆ ಥರ ಮಾತಾಡಿಸ್ತೀವಿ, ಗೌರವವಾಗಿ ನಮಸ್ಕಾರ ಮಾಡ್ತೀವಿ, ಬರ್ತೀವಿ. ಈಗ ತಲತಲಾಂತರಗಳಿಂದ ನಮ್ಮ ತಂದೆ ಮುತ್ತ ತಾತನ ಕಾಲದಿಂದಲೂ ಕೂಡ dharmasthala ಕ್ಕೆ ಬರುವಂತಹ ಪದ್ಧತಿ ಇದೆ. ಅಲ್ಲಿ ಬಂದಾಗ ಮಾತನಾಡುವ ಮಂಜುನಾಥ ಅಂತ ಅವತ್ತಿನ ಪೀಳಿಗೆಗಿತ್ತು, ಅದನ್ನು ಮಾತಾಡಿಸ್ತಾ ಇದ್ರು, ಹೋಗಿ ಮಾತಾಡ್ಕೊಂಡು ಬರ್ತಾ ಇದ್ರು. ಇವತ್ತು ಕೂಡ ಆ ಪ್ರಕ್ರಿಯೆಗಳು ನಡೀತಾ ಇವೆ. ಅದರಲ್ಲಿ ಅವರು ಬನ್ನಿ ಸರ್ ನೀವು ಮಾತಾಡಿ ನಮ್ಮ ಪರವಾಗಿ, ನಿಮಗೆ ಪೇಮೆಂಟ್ ಕೊಡ್ತೀನಿ. ಅವ್ರಿಗೆ ಪೇಮೆಂಟ್ ಕೊಡುವಂಥ ಅವಶ್ಯಕತೆ ಇದ್ದರೆ ಫಸ್ಟ್ ಈ ನನ್ನ ಮಕ್ಕಳು ಕೊಟ್ಟು ಬಾಯಿ ಮುಚ್ಚಿಸ್ಬಿಡ್ತಾ ಇದ್ರು. ಯಾರೋ ಮೊನ್ನೆ ಥ್ರೆಟ್ ಕೊಡ್ತಾರೆ ನಮಗೆ, ನಮ್ಮನ್ನ ಹೊಡಿಯೋಕೆ ಕಾಯ್ತಾ ಇದ್ದಾರೆ, ನಮ್ಮನ್ನ ಇಷ್ಟು ವರ್ಷ ಬೇಕಿತ್ತ ಗಿರೀಶ್ ಮಟ್ಟಣ್ಣನ, ತಿಮ್ರೋಡಿನ, ಅವ್ನು ಯಾವ್ದು ಇನ್ನೊಬ್ಬ ಯಾರು ನಾಯಕ, ಅವನ್ನ ಹೊಡಿಯೋಕೆ ಇಷ್ಟು ಇದು ಬೇಕಿತ್ತ? ಸೋಮನಾಥ್ ನಾಯ್ಕ ಅವ್ನ ಹೊಡಿಯೋಕೆ ಇಷ್ಟು ದಿನ ಬೇಕಾಗಿತ್ತ? ಇಷ್ಟು ದಿನ ಯಾರನ್ನೂ ಇಲ್ದೇ ಇರೋದು ಯಾರೋ ಒಬ್ಬ ಮೊನ್ನೆ ಚಿಕ್ಕ ಯೂಟ್ಯೂಬರ್ ಬಂದ ಅಂದರೆ ಅವ್ನು ಹೊಡೆದು ಬಿಡ್ತಾರಂತೆ, ಫಾಲೋ ಮಾಡ್ತಾ ಇದ್ರು ಅಂತ. ಇದು ಜನರನ್ನ ಮಬ್ ಮಾಡುವಂತಹ ಪ್ರಯತ್ನ. ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೆಂಡಿಂಗ್ ಬರೋಕೆ ಆ ಹೆಣ್ಣು ಮಗುವನ್ನ ಬಳಸ್ಕೊಳ್ತಾ ಇದ್ದಾರೆ. ದಯಮಾಡಿ ಹೆಣ್ಣು ಮಗುಗೆ ಒಂದು ಸ್ವಲ್ಪ ಆತ್ಮಗೌರವ ಕೊಡಿ.
ಓಕೆ, ಫೈನಲಿ SIT ಅಧಿಕಾರಿಗಳು ಈ ನೀವು ಕೊಟ್ಟಿರುವಂಥ ಕಂಪ್ಲೇಂಟ್ನ ವಿಚಾರವಾಗಿ ಏನಂತ ಆಶ್ವಾಸನೆ ಕೊಟ್ಟಿದ್ದಾರೆ, ಏನಂತ ಹೇಳಿದ್ದಾರೆ?
ಅದೇ ಅವ್ರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆ್ಯಕ್ಷನ್ ತೆಗೆದುಕೊಳ್ತೀವಿ, ನಿಮ್ಮ ಕಂಪ್ಲೇಂಟನ್ನು ಸ್ವೀಕರಿಸಿದ್ದೇವೆ ಅಂತೇಳಿ ತಗೊಂಡಿದ್ದಾರೆ. ಅವ್ರುಗಳ ಲಿಂಕನ್ನು ಕೂಡ ಕೊಟ್ಟಿದ್ದೇವೆ. ಅವ್ರು ಇನ್ನೇನು ಆ್ಯಕ್ಷನ್ ತಗೊಳ್ತಾರೆ ಅನ್ನೋದು ನಾವೇ ಕಾದು ನೋಡಬೇಕಾದಂಥ ಸ್ಥಿತಿಲಿ.
Okay, thank you, thank you so much. ತುಂಬ ಮಾಹಿತಿಗಳನ್ನ ಹಂಚ್ಕೊಟ್ರಿ. ಎಸ್.